ನಮಸ್ತೆ, CHELUR NEWS ಕನ್ನಡಕ್ಕೆ ಸ್ವಾಗತ. ಪದ್ಮಭೂಷಣ ಡಾಕ್ಟರ್ ಎಚ್ ನರಸಿಂಹಯ್ಯರವರ ಶಾಲಾ ಶತಮಾನೋತ್ಸವ ಹಾಗೂ ಜನ್ಮ ಶತಮಾನೋತ್ಸವ ಗೌರಿಬಿದನೂರು ತಾಲೂಕು ಹೊಸೂರು ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಭಾಗವಹಿಸಿ ಡಾಕ್ಟರ್ ಎಚ್ ನರಸಿಂಹಯ್ಯರವರ ಆದರ್ಶ ಮತ್ತು ಗುಣಗಳನ್ನು ಪ್ರತಿಯೊಬ್ಬರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ತಿಳಿಸಿದರು.
ಬಹಳ ವ್ಯವಸ್ಥಿತವಾಗಿ ಇದನ್ನ ನಿರ್ವಹಣೆ ಆಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಮಾನ್ಯ ಶಿವಶಂಕರ ರೆಡ್ಡಿ ಅವರು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಂಡಿದ್ದಾರೆ. ಇಲ್ಲಿ ಒಂದು ಎಚ್ ನರಸಿಂಹಯ್ಯನವರ ಹೆಸರಿನಲ್ಲಿ ಒಂದು ಅಭಿವೃದ್ಧಿ ಪ್ರಾಧಿಕಾರ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಇದನ್ನ ಪ್ರಾಧಿಕಾರ ರಚನೆ ಮಾಡ್ತಕ್ಕಂಥದ್ದಕ್ಕೆ ಮಾನ್ಯ ನಮ್ಮ ಕಾನೂನು ಸಚಿವರು ಮತ್ತು ಪ್ರವಾಸೋದ್ಯಮ ಇಲಾಖೆ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ಈಗಾಗಲೇ ಅವರಿಗೆ ಇದ್ರ ಬಗ್ಗೆ ಕ್ರಮ ವಹಿಸಿ ಅಂತಕ್ಕಂಥ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗ ಅದಕ್ಕೆ ಕರಡು ಒಂದು ಪ್ರಾಧಿಕಾರದ ಒಂದೆಲ್ಲ ರೂಪುರೇಷೆಗಳು ತಯಾರಾಗ್ತಕ್ಕಂಥದ್ದು ಆಗ್ತಾ ಇದೆ. ಅದರಿಂದ ಇದು ಕೂಡ ಮುಂದಿನ ದಿನಗಳಲ್ಲಿ ಒಂದು ಪ್ರಾಧಿಕಾರ ರಚನೆ ಮಾಡಿದಾಗ ಏನೇನು ಈ ಮೂಲಭೂತ ಸೌಲಭ್ಯ ಮತ್ತು ಈ ವ್ಯವಸ್ಥೆಗಳು ಒಂದು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಆಗ್ತಕ್ಕಂಥದ್ದು ಬಹಳ ಮುಖ್ಯ. ನಾವು ಬಹಳಷ್ಟು ಸಮಾಜದಲ್ಲಿ ಏನು ಸಾಧನೆ ಮಾಡಿರ್ತಕ್ಕಂಥವ್ರು ಇರ್ಬೋದು ಮತ್ತು ಬೇರೆ ಇತರೆ ಸರ್ಕಾರದ ವ್ಯವಸ್ಥೆಯಲ್ಲಿ ನಾವು ಮೂಲಭೂತ ಸೌಲಭ್ಯಗಳನ್ನ ಪ್ರಾರಂಭ ಸೃಷ್ಟಿ ಮಾಡ್ತೇವೆ. ಆದ್ರೆ ಅದರ ಸರಿಯಾದ ನಿರ್ವಹಣೆ ಮಾಡ್ತಕ್ಕಂಥದ್ದು ಒಂದು ಎಲ್ಲೋ ಒಂದ್ ಕಡೆ ದಾರಿ ತಪ್ಪತಕ್ಕಂಥದ್ದನ್ನ ನಾವು ಗಮನಿಸಿದ್ದೀವಿ. ಅದರಿಂದ ಇದಕ್ಕೊಂದು ಪ್ರಾಧಿಕಾರ ರಚನೆ ಆದ್ರೆ ಖಂಡಿತ ಈ ಒಂದು ಉದ್ದೇಶ ನೆರವೇರ್ತದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಎಚ್ ನರಸಿಂಹಯ್ಯನವರನ್ನ ನೆನೆಸ್ಕೊಳ್ತಕ್ಕಂಥದ್ದು ಅವರ ಜೀವನನೇ ಇವತ್ತು ಮಾದರಿ ಎಲ್ಲರಿಗೂ. ಅವರ ಮೌಲ್ಯಗಳನ್ನ ನಾವು ಅಳವಡಿಸಿಕೊಳ್ತಕ್ಕಂಥದ್ರ ಜೊತೆಗೆ ಸರಳತೆಗೆ ಹೆಸರುವಾಸಿಯಾಗಿರ್ತಕ್ಕಂಥವ್ರು ಎಚ್ ನರಸಿಂಹಯ್ಯನವರು. ಅದರಿಂದ ಅವರ ಒಂದು ಮಾರ್ಗ, ಅವರ ಒಂದು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಾವು ನಮ್ಮ ಜೀವನವನ್ನ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ಬಹಳ ಮುಖ್ಯ. ವಿಶೇಷವಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಅವರು ಕೊಟ್ಟಿರ್ತಕ್ಕಂಥ ಮಹತ್ವ. ಒಂದು ಕಾಲದಲ್ಲಿ ನ್ಯಾಷನಲ್ ಕಾಲೇಜಲ್ಲಿ ಸೀಟ್ ಸಿಗ್ಬೇಕು ಅಂದ್ರೆ ಬಹಳ ಕಷ್ಟದ ಪರಿಸ್ಥಿತಿ ಇರ್ತಾ ಇತ್ತು. ನಾನು ಸೀಟ್ ಪಡೀತಕ್ಕಂಥ ಸಂದರ್ಭದಲ್ಲಿ h. narasimhaiah ಅವ್ರ ಮೇಲೆ ಬಹಳ ಒತ್ತಡ ಇರ್ತಾ ಇತ್ತು. ಎಷ್ಟೋ ಸಂದರ್ಭದಲ್ಲಿ ಅವರು ಏನೋ ಬಹಳ ಜನರ ಮೇಲೆ ಗದರ್ತಕ್ಕಂಥದ್ದು ನೋಡ್ತಾ ಇದ್ವಿ. ಯಾಕಂದ್ರೆ ಅವರು ಯಾವತ್ತೂ ಆ ರೀತಿ ನಡ್ಕೊಳ್ತಾ ಇರ್ಲಿಲ್ಲ. ಆದ್ರೆ ಸೀಟ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ಅವರ ಮೇಲೆ ಒತ್ತಡ ಇರ್ತಾ ಇತ್ತು ಅಂದ್ರೆ ಅವರು ಯಾರನ್ನ ಮಾತಾಡ್ಲಿಕ್ಕೆ ತಯಾರಿರ್ತಾ ಇರ್ಲಿಲ್ಲ. ಆ ರೀತಿಯಾದಂತಹ ಒತ್ತಡ ಆ ಒಂದು ಸಂಸ್ಥೆ ಮೇಲೆ, ಆ ಸಂಸ್ಥೆಯಲ್ಲಿ ಸೇರ್ಬೇಕು ಅಂತಕ್ಕಂಥ ಒತ್ತಡ ಇರ್ತಾ ಇತ್ತು. ಆದ್ರೆ ಕಾಲ ಬದಲಾದಂಗೆ ಆ ಸಂಸ್ಥೆ, ನಾನು ಓದಿರ್ತಕ್ಕಂಥ ಸಂಸ್ಥೆ, ನನಗೆ ಒಂದು ಸೌಭಾಗ್ಯ ಸಿಕ್ತು. ನಾನು ಉನ್ನತ ಶಿಕ್ಷಣ ಸಚಿವನಾಗಿ ಪ್ರಪ್ರಥಮ ಬಾರಿಗೆ ಆ ಒಂದು ನ್ಯಾಷನಲ್ ಕಾಲೇಜಿನ ಘಟಿಕೋತ್ಸವದಲ್ಲಿ ಪಾಲ್ಗೊಳ್ತಕ್ಕಂಥ ಸೌಭಾಗ್ಯ ನನಗೆ ಸಿಕ್ಕಿರ್ತಕ್ಕಂಥದ್ದು ಬಹುಶಃ ನಾನು ಜೀವನದಲ್ಲಿ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ನಾನು ಹಲವಾರು ಇವತ್ತು ವಿಶ್ವವಿದ್ಯಾಲಯಗಳ ಘಟಿಕೋತ್ಸವದಲ್ಲಿ ನಾನು ಸಮಕುಲಾಧಿಪತಿಯಾಗಿ ನಾನು ಅಲ್ಲಿ ಭಾಗವಹಿಸ್ತೇನೆ. ಆದರೆ ನಾನು ಓದಿರ್ತಕ್ಕಂಥ ಕಾಲೇಜಿಗೆ ಉನ್ನತ ಶಿಕ್ಷಣ ಸಚಿವನಾಗಿ ಅಲ್ಲಿ ಘಟಿಕೋತ್ಸವದಲ್ಲಿ ಭಾಗವಹಿಸ್ತಕ್ಕಂಥ ಒಂದು ಅವಕಾಶ ಸಿಕ್ಕಿರ್ತಕ್ಕಂಥದ್ದು ನನ್ನ ಪುಣ್ಯ. ಆದರೆ ಇವತ್ತಿನ ನ್ಯಾಷನಲ್ ಕಾಲೇಜನ್ನು ನೋಡಿದಾಗ ಆ ಗತ ವೈಭವ ಏನಿತ್ತು ಅದು ಕಾಣ್ತಾ ಇಲ್ಲ. ಈಗ ಹೊಸ ಆಡಳಿತ ವ್ಯವಸ್ಥೆ ಇದೆ, ಅಲ್ಲಿ ಅವರು ಬಹಳಷ್ಟು ಶ್ರಮ ವಹಿಸ್ತಾ ಇದ್ದಾರೆ. ಈಗ ಅಲ್ಲಿ ಗತ ವೈಭವವನ್ನು ಮರುಕಳಿಸ್ತಕ್ಕಂಥದ್ದಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ನ್ಯಾಷನಲ್ ಕಾಲೇಜು ಜಯನಗರದಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜನ್ನ ಈ ವರ್ಷದಿಂದ 2024-25 ವರ್ಷದಿಂದ ಪ್ರಾರಂಭ ಮಾಡಿರ್ತಕ್ಕಂಥದ್ದಾಗಿದೆ. ನನ್ನಲ್ಲಿ ಅನುಮತಿಗೆ ಬಂದಿತ್ತು. ನಾನು ಬಹಳ ಸಂತೋಷದಿಂದ ಅವರಿಗೆ ಅನುಮತಿಗೆ NOC ಕೊಡ್ತಕ್ಕಂಥ ಕೆಲಸ ಮಾಡಿ ಅವರು ನನಗೆ ಉದ್ಘಾಟನೆ ಮಾಡ್ಲಿಕ್ಕೆ ಬರಬೇಕು ಅನ್ನೋ ಸಮಯ ಒಂದು ಹೊಂದಾಣಿಕೆ ಆಗದ ಕಾರಣದಿಂದ ಈಗಾಗಲೇ ಶೈಕ್ಷಣಿಕ ವರ್ಷ ಪ್ರಾರಂಭ ಆಗಿದೆ. ಅದರಿಂದ ಅಲ್ಲಿ ಕೂಡ ಇವತ್ತು ಬದಲಾವಣೆ ಆಗ್ತಕ್ಕಂಥ ಬರ್ತಕ್ಕಂಥ ಒಂದು ಪ್ರಯತ್ನ ಆಗ್ತಾ ಇದೆ. ಅದು ಎಚ್ ನರಸಿಂಹಯ್ಯನವರ ಹೆಸರು ಚಿರಸ್ಥಾಯಿ ಉಳಿಬೇಕು ಅಂದ್ರೆ ಬಹುಶಃ ಆ ಸಂಸ್ಥೆ ಆ ಗತ ವೈಭವನ್ನ ಮರುಕಳಿಸ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನ್ನ ಕೆಲವು ಅನಿಸಿಕೆಗಳನ್ನ, ಅನುಭವಗಳನ್ನ ಹೇಳ್ತಕ್ಕಂಥದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮಗೆಲ್ಲರಿಗೂ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ನಾನು ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ.